ಏನೋ ಹಿಂಗುತ್ತಿದ್ದೀರಾ? ಏನು ಮುಟ್ಟಲ್ಲ ಇಲ್ಲ ನಿಲ್ಲೋದೇ ನಾನು ಬಗ್ಬೇಕು. ಇಷ್ಟು ಗಲಾಟೆ ಅಲ್ಲಿ ಗದ್ದಲಲ್ಲಿ ಏನ್ ಕೇಳುತ್ತೆ? ಸಮಕಾಲೀನಕ್ಕೆ ಅಥವಾ ಪ್ರಚಲಿತಕ್ಕೆ, ಪ್ರಸ್ತುತಕ್ಕೆ ಸಂವಾದಿಯಾಗಿರಬೇಕು ದೃಶ್ಯ ಮಾಧ್ಯಮ ಅನ್ನೋದು ಬಹುಕಾಲದ ಬೇಡಿಕೆ. ಅದರಲ್ಲೂ ಮನುಷ್ಯನ ವೈಕಲ್ಯಗಳನ್ನ ವಿಜೃಂಭಿಸಿಯೋ ಅಥವಾ ವೈಭವೀಕರಿಸಿಯೋ ಅನೇಕ ಚಿತ್ರಗಳನ್ನ ನಾವು ಮಾಡಿರೋದನ್ನ ನೋಡ್ತೇವೆ. ಗೌರಿ ಆ ಥರದ ಹಿನ್ನೆಲೆಯಲ್ಲಿ ತುಂಬಾ ಭಿನ್ನ ಪ್ರಯತ್ನವಾಗಿ ಕಾಣಿಸುತ್ತೆ. ಯಾಕೆಂದ್ರೆ ನಿರ್ದೇಶಕರು ಮನೋವೈಕಲ್ಯ ಅಥವಾ ಅಂಗವೈಕಲ್ಯಗಳನ್ನ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಬಗೆಯಲ್ಲಿ ತೋರಿಸುವಂತಹ ನಿರ್ದೇಶಕರನ್ನ ನಾವು ನೋಡಿದ್ದೇವೆ. ಇಂದ್ರಜಿತ್ ಲಂಕೇಶರು ಗೌರಿ ಮುಖಾಂತರ ತದ್ವತ್ ಅಥವಾ ಯಥಾವತ್ ಯಾವುದನ್ನು ವಿಜೃಂಭಿಸದೆ ಅಥವಾ ವೈಭವೀಕರಿಸದೆ ಸಮಕಾಲೀನಕ್ಕೂ ಕನ್ನಡಿಯಾಗುವ ಅಥವಾ ಪ್ರಸ್ತುತಕ್ಕೆ ಮನ್ನಣೆ ಸಿಕ್ಕುವ ರೀತಿಯಲ್ಲಿ ಕಥೆಯನ್ನ ಹೆಣೆಕೊಂಡು ಪ್ರಸ್ತುತಿ ಮಾಡಿದ್ದಾರೆ. ಇದೊಂದು ಸ್ಥಿತ್ಯಂತರ ಕಾಲಘಟ್ಟ. ಬಹಳ ಕಷ್ಟಪಟ್ಟು ಜನರನ್ನ ಕರೆತರಬೇಕು ಚಿತ್ರಮಂದಿರಗಳಿಗೆ ಅಥವಾ ಚಿತ್ರಮಂದಿರಗಳೇ ಮಾಯವಾಗ್ತಿರುವಂತಹ ಈ ದುಸ್ಥಿತಿಯ ಪರಿಸ್ಥಿತಿಯಲ್ಲಿ ಇಷ್ಟೊಂದು ಜನ ಇಂದು ಇಲ್ಲಿ ಸೇರಿದ್ದಾರೆ ಅಥವಾ ಇತ್ತೀಚಿನ ಇತ್ತೀಚಿನ ಚಿತ್ರಗಳಿಗೆ ಜನಭರಿತ ಚಿತ್ರ ಚಿತ್ರಗಳು ಪ್ರದರ್ಶನ ಕಾಣ್ತಾ ಇವೆ ಅನ್ನೋದೇ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದಂತ ಅಂಶ. ಇಂದ್ರಜಿತ್ ಲಂಕೇಶರು ಮತ್ತೆ ಅವರು ಹೊಸದಾಗಿ ತಯಾರಿಸಿದಂತ ಈ ಗೌರಿ ಆ ಥರದ ಜನಮನ್ನಣೆಯನ್ನ ಪಡ್ಕೊಳ್ಳುತ್ತೆ ಅನ್ನೋ ಭರವಸೆಯನ್ನ ಮೂಡಿಸುವ ಕಥಾ ಹಂದರ ಉಳ್ಳದ್ದಾಗಿದೆ. ಇಡೀ ಚಿತ್ರತಂಡ ತುಂಬಾ ಶ್ರಮವಹಿಸಿ ಮಾಡಿದೆ. ಮಾಧ್ಯಮಗಳಾದ ನಮ್ಮವರು ಅಂದ್ರೆ ನಾವೆಲ್ಲ ಸ್ನೇಹಿತರು ಜವಾಬ್ದಾರಿಯುತವಾಗಿ ಈ ಚಿತ್ರ ಮತ್ತು ಚಿತ್ರದ ಅಡಕವನ್ನ ಖಂಡಿತವಾಗಿಯೂ ಪಸರಿಸ್ತೇವೆ. ಎಂದಿನಂತೆ ಸಹಕಾರ ಸಹಯೋಗವನ್ನ ಪ್ರೇಕ್ಷಕ ಮಹಾಪ್ರಭುವಿನಿಂದ ನಾವು ಅಪೇಕ್ಷೆ ಇಟ್ಕೊಳ್ಬಹುದು. ದಯಮಾಡಿಸಿ ಈ ಚಿತ್ರಮಂದಿರಗಳಿಗೆ ಬಂದು ಇಡೀ ತಂಡ ಬಹಳ ಕಷ್ಟಪಟ್ಟು ಏನು ಕೆಲಸ ಮಾಡಿರುತ್ತೆ ಆ ಕಷ್ಟಕ್ಕೆ ಕೃತಕೃತ್ಯ ಭಾವವನ್ನ ಮತ್ತೆ ಸಾರ್ಥಕ ಭಾವವನ್ನು ತಂದುಕೊಡ್ಬೇಕು ಅಂತ ಮತ್ತೊಮ್ಮೆ ಬಾಗಿದ ಶಿರ ಮತ್ತೆ ಮುಗಿದ ಕರದ ನಮನವನ್ನ ನಮ್ಮ ಪ್ರೇಕ್ಷಕ ಮಹಾಪ್ರಭುಗೆ ಈ ಮೂಲಕ ಅರ್ಪಿಸೋಕೆ.